ಹಾಯ್, ನಮಸ್ಕಾರ friends, welcome back to Kaveri cooking channel. ಇವತ್ತು ನಾನು ಮಾಡ್ತಾರಂಥ ರೆಸಿಪಿ ರೀ ಗ್ರೀನ್ ಚಟ್ನಿ ರೆಸಿಪಿ ರೀ. ಇದನ್ನು ಚಾಟ್ ಮತ್ತು ಸ್ನ್ಯಾಕ್ಸ್ ಜೊತೆ ತಿನ್ನಾಕ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರ್ರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡೀನಿ ರೀ, ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು ಫ್ರೆಶ್ ಆಗಿರೋದು ತೊಗೊಂಡೀನಿ ರೀ, ಇದನ್ನು ತೊಳೆದಿಟ್ಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಪುಟಾಣಿ ತೊಗೊಂಡೀನಿ ರೀ. ಇದಕ್ಕೆ ನೋಡ್ಕೊಂಡು ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ರಿ. ನಾನು ಇಲ್ಲ 5ರಿಂದ 6ನಷ್ಟು ಹಸಿರು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಶುಂಠಿ ತೊಗೊಂಡೀನಿ ರೀ, ಒಂದು ಅರ್ಧದಷ್ಟು ಲಿಂಬು ತೊಗೊಂಡೀನಿ ರೀ, ಮತ್ತು ಒಂದು 5-6 ಹೆಸರಿನಷ್ಟು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇವನ್ನ ಅಷ್ಟು ಹಾಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಮಾಡೋದಂದ್ರೆ ನಾ ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಫಸ್ಟ್ ಬರ್ತಾವ್ರಿ. ಈಗ ನೋಡಿರಿ, ಈ ಥರ ಚಟ್ನಿ ಸುಲಭವಾಗಿ ಮಾಡ್ಕೋಬೋದು ರೀ. ಇದನ್ನು ಸಮೋಸ ಮತ್ತು ವಡಾಪಾವ್ ಜೊತೆ ತಿನ್ನೋಕೆ ಮಸ್ತ್ ಟೇಸ್ಟಿಯಾಗಿರತ್ತೆ ರೀ. ಈ ಥರ ಚಟ್ನಿ ಮಾಡಿ ನೋಡಿರಿ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ, ಸ್ವೀಟಾಗಿ ಬರುತ್ತಂತೇಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡ್ರಿ. ನಾನು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈಗ ನೋಡಿರಿ, ನಮ್ಮ ಗ್ರೀನ್ ಚಟ್ನಿ ರೆಡಿ ಆಗೈತ್ರಿ. ಇದು ಸಮೋಸ ವಡಾಪಾವ್ ಜೊತೆ ತಿನ್ನಾಕ ಮಸ್ತ್ ಟೇಸ್ಟಿಯಾಗಿರತ್ತೆ ರೀ. ಈ ಥರ ಮಾಡಿ ನೋಡಿರಿ.